ಇದು ಇದರಲ್ಲಿ ಹಾಕಿರ್ತಾರಲ್ಲ ಎಲೆಕ್ಟ್ರಿಕ್ ಕಂಬದಲ್ಲಿ ಮುಟ್ಟಿದ್ರೆ, ಎಲೆಕ್ಟ್ರಿಕ್ ಕಂಬ ಟ್ರಾನ್ಸ್ಫಾರ್ಮರ್ಗೆ ಹಾಕಿದಿರಿ. Danger, danger, danger. Congress ಬಂದ್ರೆ ಡೇಂಜರ್. ಕಾಂಗ್ರೆಸ್ ಬಂದ್ರೆ ಕೊಲೆ, ಸುಲಿಗೆ, ಹತ್ಯೆ. ಕಾಂಗ್ರೆಸ್ ಬಂದ್ರೆ ನಕ್ಸಲಿ ಪ್ರಾರಂಭ ಆಗ್ತತೆ. ಕಾಂಗ್ರೆಸ್ ಬಂದ್ರೆ ಭಯೋತ್ಪಾದಕರ ರಕ್ಷಣೆ ಆಗುತ್ತೆ. ಕಾಂಗ್ರೆಸ್ ಬಂದ್ರೆ ಬರಗಾಲ ಬರುತ್ತೆ. ಕಾಂಗ್ರೆಸ್ ಬಂದ್ರೆ ಬರಗಾಲ. ಕಾಂಗ್ರೆಸ್ ಬಂದ್ರೆ ಕರೆಂಟ್ ಇಲ್ಲ. ಕಾಂಗ್ರೆಸ್ ಬಂದ್ರೆ 10 ಕೆಜಿ ಅಕ್ಕಿ ಕೊಡ್ತೀನಿ ಅಂದ್ರು, ಅಕ್ಕಿ ಇಲ್ಲ. ಓನ್ಲಿ ಅವ್ರು ಕೊಡೋ ಅಂತದ್ದು ಎಣ್ಣೆ, ಎಣ್ಣೆ, ಎಣ್ಣೆ. ಎಣ್ಣೆ ಬಿಟ್ರೆ ಇನ್ನೇನು ಕೊಡಲ್ಲ ಅವರು. ಆ ಪರಿಸ್ಥಿತಿಯಲ್ಲಿ ಇರುವಂತ ಕಾಂಗ್ರೆಸ್ ಇವತ್ತು ಈ ನೇಹ ಹತ್ಯೆಯಲ್ಲಿ ಅಪರಾಧಿ ಸ್ಥಾನದಲ್ಲಿ ನಿಂತಿದ್ದಾರೆ. ಅಪರಾಧಿಗಳು ಇವತ್ತು ಕಾಂಗ್ರೆಸ್ ಪಾರ್ಟಿ. ಕಾಲೇಜಿನ ಕ್ಯಾಂಪಸ್ಗಳು ಸೇಫ್ ಇಲ್ಲ ಅಂದ್ರೆ ಇವತ್ತು ಈ ಸರ್ಕಾರ ನಡೆಸ್ತಾ ಇರುವಂತಹ ಕಾಂಗ್ರೆಸ್ ಒಂದು ರೀತಿ ಕರ್ನಾಟಕವನ್ನ ಗೂಂಡಾಗಳ ರಾಜ್ಯ ಮಾಡಿದೆ. ಯಾವ ರೀತಿ ಹಿಂದೆ ಲಾಲೂ ಪ್ರಸಾದ್ ಯಾದವ್ ಇದ್ದಾಗ ಬಿಹಾರದಲ್ಲಿ ಗೂಂಡಾ ರಾಜ್ಯ ಇತ್ತು, ಅದೇ ರೀತಿ ಸಿದ್ದರಾಮಯ್ಯನವರು, ಡಿಕೆ ಶಿವಕುಮಾರ್ ಸರ್ಕಾರ ಕರ್ನಾಟಕದಲ್ಲಿ ಗೂಂಡಾಗಳನ್ನ ಗೂಂಡಾ ರಾಜ್ಯ ಮಾಡಿದೆ. ಒಂದ್ ರೀತಿ ತೊಗಲಕ್ ದರ್ಬಾರ್ ಮಾಡಿದೆ. ತಾಲಿಬಾನ್ ಸರ್ಕಾರ ಇದು. ಕರ್ನಾಟಕದಲ್ಲಿರುವಂತದ್ದು ತಾಲಿಬಾನ್ ಸರ್ಕಾರ. ನೀವೇನ್ ಬೇಕಾದ್ರೂ ಮಾಡಿ, ನಿಮ್ಮನ್ನ ರಕ್ಷಣೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮುಸಲ್ಮಾನ್ ಭಯೋತ್ಪಾದಕರು ಏನೇ ಮಾಡಲಿ, ಅವ್ರನ್ನ ರಕ್ಷಣೆ ಮಾಡ್ತೀರಿ, ಅವರ ಕೇಸ್ಗಳನ್ನು ವಾಪಸ್ ತೆಗಿತೀರಿ. ರಾಮೇಶ್ವರ ಕೆಫೆ ಏನ್ ಹೇಳಿದ್ರು ಅವರು? ಇದು ಹೋಟ್ಲ್ ಗಲಾಟೆ ಅಂತ ಹೇಳಿದ್ರು.
ಸರ್, ಈಗ ನೇಹಾ ಕೊಲೆಯನ್ನ ರಾಜಕೀಯವಾಗಿ ಬಳಸ್ತಾ ಇದ್ದೀರಾ ಅಂತ ಹೇಳಿ ಇದು ಕಾಂಗ್ರೆಸ್.